ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರದ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಯಾವ್ಯಾವ ತರಹದ ಸರ್ವಿಸಸ್ಗಳು ಆಗುತ್ತವೆ, ಸಮಗ್ರ ಅಭಿವೃದ್ಧಿ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಸಿಬ್ಬಂದಿಯಾದ ಅಕ್ಷಯ್ ಸರ್ ಅವರು ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದಾರೆ.
ನಮ್ಮಲ್ಲಿ ಬ್ಯಾಂಕ್ ಆಫ್ ಬರೋಡಾ BC ಒಳಗೆ ಝೀರೋ ಅಕೌಂಟ್ ತೆಗಿತೇವೆ ರೀ, ಸೇವಿಂಗ್ ಅಕೌಂಟ್ ತೆಗಿತೇವೆ, ಮನಿ ಟ್ರಾನ್ಸ್ಫರ್ ಮಾಡ್ತೇವೆ, house loan, gold loan, RD ಮಾಡ್ತೇವೆ, FD ಮಾಡ್ತೇವೆ. ಮತ್ತು ನೀವು ನಮ್ಮಲ್ಲಿ ಕಸ್ಟಮರ್ ಬಂದು ರೊಕ್ಕ ತಗೋಬೇಕಂದ್ರೆ ಪಾಸ್ಬುಕ್ ತೊಗೊಂಡ್ ಬರ್ಬೇಕಂತೇನಿಲ್ಲ ರೀ, ಆಧಾರ್ ಕಾರ್ಡ್ ಒಂದು ತೊಗೊಂಡ್ ಬಂದ್ರೆ ಸಾಕು, ನಾವು ರೊಕ್ಕ ತೆಗೆದು ಕೊಡ್ತೇವೆ. ಡೈಲಿ ಲಿಮಿಟ್ 10,000 ರೂಪಾಯಿ ಇರ್ತದೆ ರೀ ಕಸ್ಟಮರ್ಗೆ ರೊಕ್ಕ ತೆಗೆದು ಕೊಡ್ಲಿಕ್ಕೆ.
ಹಾಂ, ಓಕೆ
ಮತ್ತು ಫಂಡ್ ಟ್ರಾನ್ಸ್ಫರ್ 20,000 ತನಕ ಮಾಡ್ಕೋಬೋದು.
ಸರ್, ಇವಾಗ ಬ್ಯಾಂಕ್ ಆಫ್ ಬರೋಡಾದಾಗ ಜೀರೋ ಅಕೌಂಟ್ ತೆಗಿಬೇಕಂದ್ರೆ ಡಾಕ್ಯುಮೆಂಟ್ ಏನೇನು ಬೇಕು ಸರ್?
ಝೀರೋ ಅಕೌಂಟಿಗೆ ಸರ್ ನಮ್ಮಲ್ಲಿ ಕಸ್ಟಮರ್ ಕಂಪಲ್ಸರಿ ಬರ್ಬೇಕು ರೀ. ಝೀರೋ ಅಕೌಂಟ್ ಇರಲಿ, ಸೇವಿಂಗ್ ಅಕೌಂಟ್ ಇರಲಿ, ಕಸ್ಟಮರ್ ಕಂಪಲ್ಸರಿ ಬರ್ಬೇಕು ರೀ.
ಬರಲೇಬೇಕು, ಕಸ್ಟಮರ್ ಬರಲೇಬೇಕು. ಓಕೆ,
ಝೀರೋ ಅಕೌಂಟಿಗೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇತ್ತು ಅಂದ್ರೆ, ಪ್ಯಾನ್ ಕಾರ್ಡ್ ಇತ್ತು ಅಂದ್ರೆ ಪ್ಯಾನ್ ಕಾರ್ಡ್ 3 ಫೋಟೋ ಬೇಕ್ರಿ.
3 photo sir.
ಆಧಾರ್ card, PAN card, 3 photo ಬೇಕ್ರಿ.
ಸಪೋಸ್ ನಮ್ಮಲ್ಲಿ ಪ್ಯಾನ್ ಕಾರ್ಡ್ ಇರಲಿಲ್ಲ, ಜಸ್ಟ್ ನಮ್ಮಲ್ಲಿ ಫೋಟೋ ಇತ್ತು, ಆಧಾರ್ ಕಾರ್ಡ್ ಇತ್ತಪ್ಪ ಅಂದ್ರೆ ಇವಾಗ ತಗೋಬೋದ್ರಿ ಜೀರೋ ಅಕೌಂಟ?
ಹಾಂ, ತಕೋಬೋದ್ರಿ. ಫಾರ್ಮ್ 60 ಅಂತೇಳಿ ಆಪ್ಷನ್ ಇರ್ತದೆ, ನೀವು ಫಾರ್ಮ್ 60 ಯೂಸ್ ಮಾಡ್ಕೊಂಡು ಅಕೌಂಟ್ ತಕೋಬೋದು.
ಹಾಂ,
ಮುಂದೆ ಪ್ಯಾನ್ ಕಾರ್ಡ್ ಹಾಕೊಂಡ್ ಬಳಕ ಅಕೌಂಟಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡ್ಕೊಂಡ್ರೆ ಬರ್ತದೆ ರೀ.
ಲಿಂಕ್ ಮಾಡ್ಕೋಬೋದು. ಹೌದ್ರಿ
ಪ್ಯಾನ್ ಕಾರ್ಡ್ನು ನಮ್ಮಲ್ಲೇ ನಮ್ಮ ಸೇವಾ ಕೇಂದ್ರದಾಗೆ ಪ್ಯಾನ್ ಕಾರ್ಡ್ ಹಾಕೊಡ್ತಾರೆ ನಿಮಗೆ ರೀ. ಹಂಗೆ ಹಾಂ ರೀ, ನಮ್ಮಲ್ಲಿ ಆಧಾರ್ ಕಾರ್ಡ್ 2 ಫೋಟೋ ಕೊಟ್ರೆ ಪ್ಯಾನ್ ಕಾರ್ಡ್ನು ಹಾಕೊಡ್ತಾರೆ ನಿಮಗೆ.
ಹೌದ್ರಿ, ಅದೊಂದು ಐತೇನ್ರಿ ಸರ್ವಿಸ್? ಹಾಂ, ಓಕೆ,
15 ದಿನದಾಗ ಪೋಸ್ಟಿಗೆ ಬರ್ತಾರೆ ಪ್ಯಾನ್ ಕಾರ್ಡ್ ನಿಮ್ಮ ಮನೆಗೆ ರೀ.
ಹೌದಾ ಸರ್? ಓಕೆ, ಇವಾಗ ಮತ್ತೆ ಸೇವಿಂಗ್ ಅಕೌಂಟಿಗೆ?
ಸೇವಿಂಗ್ ಅಕೌಂಟ್ನು ಡಾಕ್ಯುಮೆಂಟ್ ಸೇಮ್ ರೀ. ಝೀರೋ ಅಕೌಂಟಿಗೆ ಏನೇನು ಡಾಕ್ಯುಮೆಂಟ್ ಬೇಕು ಸೇವಿಂಗ್ ಅಕೌಂಟಿಗೂ ಅದೇ ಡಾಕ್ಯುಮೆಂಟ್, 3 photo, Aadhaar card, PAN card.
ಹಾಂ, ಇದು PMJJBY ಮಾಡ್ಬೇಕಂದ್ರೆ ಏನು ಬೇಕ್ರಿ ಡಾಕ್ಯುಮೆಂಟ್ ಅದಕ್ಕೆ?
PMJJBY ಮತ್ತು PMSBY 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇರ್ತವ್ರಿ ಅವು.
ಹಾಂ ಹಾಂ ಸರ್,
ಅವು ಇನ್ಶೂರೆನ್ಸ್ ನೀವು ಅಕೌಂಟ್ ಎನ್ರೋಲ್ ಮಾಡೋಳಿಗೆ ಏನದ ಆಟೋಮೆಟಿಕ್ಕಾಗಿ ಆಗ್ತಾರೆ ತಾನೇ.
ಆಟೋಮೆಟಿಕ್ಕಾಗಿ ಆಗ್ತದೆ, ನಾವು ಮಾಡೋದತ್ತಲ್ಲ,
ಅದಕ್ಕೆ ವರ್ಷ ವರ್ಷ ರಿನ್ವಲ್ ಮಾಡ್ಕೋತ ಇರ್ಬೇಕ್ರಿ ಅದಕ್ಕೆ ಅಷ್ಟೇ ರೀ.
ರಿನ್ಯೂವಲ್ ಮಾಡಿಸ್ಬೇಕು.
ಅದು ಇನ್ಶೂರೆನ್ಸ್ ಮಾಡ್ಕೊಳಕ ಡಾಕ್ಯುಮೆಂಟ್ ಏನಿಲ್ಲ.
ಅದಕ್ಕೇನು ಸಪ್ರೇಟ್ ಏನು ಡಾಕ್ಯುಮೆಂಟ್ ಹಂಗೇನು ಹತ್ತಲ್ಲ ರೀ?
ಅಕೌಂಟ್ ತೆಗಳಿ ಏನು ಡಾಕ್ಯುಮೆಂಟ್ ಕೊಟ್ಟಿರ್ತೀರಿ ಅದೇ ಡಾಕ್ಯುಮೆಂಟ್ ಒಳಗೆ ಹಾಕ್ಬಿಡ್ತಾರ.
ಹಾಕ್ಕೊಡ್ತಾರೆ.
ಜಸ್ಟ್ ಆಮೇಲೆ ರಿನ್ವಲ್ ಮಾಡ್ಕೊಳ್ಳೋ ಟೈಮಿಗೆ ಏನದ ನಾಮಿನಿ ಯಾರಿಗೆ ಮಾಡ್ತಿರಲ್ಲ ಅದು ಕೇಳ್ತಾರ.
ಓಕೆ
ನಾಮಿನಿ ಹೆಸರು, ಡೇಟ್ ಆಫ್ ಬರ್ತ್, ಅಡ್ರೆಸ್ ಹೇಳಿದ್ರ ಅದೊಂದು ಆ್ಯಡ್ ಮಾಡಿ ಕೊಡ್ತಾರೆ ನಿಮ್ಗೆ.
ಸರ್, ಇದು ಜೀರೋ ಅಕೌಂಟ್ ಮಾಡ್ಸ್ಲಕ್ಕ ಡಾಕ್ಯುಮೆಂಟ್ ಏನೇನು ಬೇಕಂತ ಹೇಳಿದ್ರಿ, ಅದಕ್ಕೆ ಏಜ್ ಲಿಮಿಟ್ ಎಷ್ಟು ಅಂತ ಇರ್ಬೇಕೇನ್ರಿ ಈಗ?
ಹಾಂ ರೀ,
ಹಾಂ ಹೇಳ್ರಿ.
ಏಜ್ ಲಿಮಿಟ್ ಝೀರೋ ಅಕೌಂಟಿಗೆ ಏಜ್ ಲಿಮಿಟ್ ಅಬೌಟ್ 10 ಇಯರ್ಸ್ ರೀ. ಬಿಲೋ 10 ಇಯರ್ದು ಝೀರೋ ಅಕೌಂಟ್ ಆಗಲ್ಲ ರೀ, ಜಾಯಿಂಟ್ ಅಕೌಂಟ್ ಆಗ್ತಾವ.
ಅಬೌಟ್ 10 ಇಯರ್ಸ್. ಓಕೆ,
ಅಬೌಟ್ 10 ಇಯರ್ 10 ವರ್ಷ ಮೇಲ್ಪಟ್ಟಿದ್ದವರಿಗೆ ಝೀರೋ ಅಕೌಂಟ್.
ಹಾಂ,
ಸೇವಿಂಗ್ ಅಕೌಂಟಿಗೆ 18 ವರ್ಷ ಮೇಲ್ಪಟ್ಟಿರ್ಬೇಕ್ರಿ.
ಸ್ಟೂಡೆಂಟ್ಗಳಿಗೆ ಸ್ಕಾಲರ್ಶಿಪ್ಸ್ ಎಲ್ಲ ಅದು ಹಿಂಗೆ ಇರ್ತಾವ, ಒಂದೊಂದ್ಸಲ ಸ್ಟೂಡೆಂಟ್ಗಳು ಸಣ್ಣವ್ರು ಇರ್ತಾರ, ಅವ್ರಿಗೆ ಸ್ಕಾಲರ್ಶಿಪ್ ಅದು ಬರ್ತಿರ್ತಾವ, ಅದನ್ನು ಅಕೌಂಟ್ ತೆಕ್ಕೊಡ್ತೀರಿ ನೀವು?
ಹಾಂ, ಸ್ಕಾಲರ್ಶಿಪ್ ಅಕೌಂಟ್ ಅದೇ DBT ಲಿಂಕ್ನು DBT ನಂಬಲ್ಲಿ ಅಕೌಂಟ್ ತೆಗೆದ್ರೆ DBT ಲಿಂಕ್ನು ಆಗ್ಬಿಡ್ತಾರೆ ಹಂಗೆ.
ಹಾಂ,
ಆಮೇಲೆ ಅದೇನು ಹಳಿ ಬ್ಯಾಂಕ್ನಾಗ ಎಲ್ಲರೇ ಅಕೌಂಟ್ ತೆಗಿಸಿದ್ರಿ ನೀವು.
ಮೊದಲ ಅದೇನು ಒಂದು ಸೆಕೆಂಡ್ ರೀ.
ಹಾಂ,
ಇವಾಗ ಸ್ಟೂಡೆಂಟ್ ಅದ ಓಕೆ, ಇವಾಗ ಏನಂತಾರ ಬ್ಯಾಂಕ್ ಆಫ್ ಬರೋಡಾದಾಗ ಈಗ ಅಕೌಂಟ್ ಮೊದಲು ತೆಗಿಸಿದ್ರಪ್ಪ, ಈಗ ಮತ್ತೆ ಅವ್ರಿಗೆ ತೆಗಿಯಕ್ಕೆ ಬರ್ತದೆ?
ಹಾಂ ರೀ. ಇಲ್ಲ ಇಲ್ರಿ, ಮೊದಲೆಲ್ರಿ ಬ್ಯಾಂಕ್ ಆಫ್ ಬರೋಡನ ಅಕೌಂಟ್ ತೆಗ್ಸಿದ್ರಿ ಅಂದ್ರೆ ಅದೇ ಅಕೌಂಟ್ ಈ ಕಡೆ ಟ್ರಾನ್ಸ್ಫರ್ ತಗೋಬೇಕು.
ಹಂಗೆ ಬರ್ಬೇಕು, ಒಂದೇ ಅಕೌಂಟ್.
ಇನ್ನೊಂದು ಹೊಸ ಅಕೌಂಟ್ ತಗೋತೀರಿ ಅಂದ್ರೆ ಬರಲ್ರಿ ಅದು ಅಕೌಂಟ್.
ಓಕೆ ಸರ್, ಅದು ಓಕೆ. ಇವಾಗ ಸ್ಟೂಡೆಂಟ್ ಅವ್ರು ಇರ್ತಾರೆ, ಅವರು ಮನೆಯವ್ರು ತಗೊಂಡಿರ್ತಾರೆ ಅಂತ ತಿಳ್ಕೊರಿ, ಅವ್ರ ಮಮ್ಮಿ ಆಗಿರ್ ಫಾದರ್ ಆಗಿರ್ಬೋದು ತಗೊಂಡಿರ್ತಾರೆ.
ಹಾಂ ರೀ. ಹಾಂ ರೀ. ಹಾಂ ಹಾಂ
ಅವರಿಗೆ ಸ್ಟೂಡೆಂಟ್ ಸ್ಕಾಲರ್ಶಿಪ್ ಸಲಕ್ ಬೇಕಾಗ್ಯದ ಇವಾಗ.
ಹಾಂ
ಆದ್ರೆ ಆಲ್ರೆಡಿ ಅವ್ರದ್ದು ಫಾದರ್ ಅವ್ರದ್ದಿಲ್ಲ ಮದರ್ ಅವ್ರದ್ದು ಅಕೌಂಟ್ ಅದ.
ಹಾಂ
ಈಗ ಅವ್ರಿಗೆ ಸ್ಟೂಡೆಂಟ್ ಒಳಗೆ ಈಗ ಸ್ಕಾಲರ್ಶಿಪ್ ಸಲಕ್ ಒಂದು ಅಕೌಂಟ್ ಬೇಕಾಗ್ಯದ ಅವ್ರಿಗೆ, ತಕ್ಕೊಡ್ತೀರಿ ಹಂಗ?
ಹಾಂ, ಅಕೌಂಟ್ ಬರ್ತದ್ರಿ.
ಹಾಂ ರೀ, ಯಾವ ಥರ ತಕ್ಕೊಡ್?
ತಂದೆ ತಾಯಿ ಸಂಗಟ ಜಾಯಿಂಟ್ ಅಕೌಂಟ್ ಆಗಲ್ರಿ ಅವ್ರದ್ದು.
ಹಾಂ ಓಕೆ, ಜಾಯಿಂಟ್ ಅಕೌಂಟ್ ಆಲ್ರೆಡಿ ಇರ್ತದೆ.
ಯಾಕಂದ್ರೆ ತಂದೆ ತಾಯಿದು ಆಲ್ರೆಡಿ ಅಕೌಂಟ್ ಇರ್ತದ್ರಿ, ಜಾಯಿಂಟ್ ಅಕೌಂಟ್ ಬರಲ್ಲ.
ಹಾಂ ಓಕೆ, ಹಾಂ
ಸಿಂಗಲ್ ಅಕೌಂಟ್ ಆಗ್ತದ. ಅದೇ 10 ವರ್ಷ ಮೇಲ್ಪಟ್ಟು ಸಿಂಗಲ್ ಅಕೌಂಟೇ ತಗೋಬೇಕು, ಸಿಂಗಲ್ ಅಕೌಂಟೇ ಆಗ್ತದೆ, ಸಿಂಗಲ್ ಅಕೌಂಟ್ ತಗೋಬೇಕ್ರಿ ಅಷ್ಟೇ ಬರ್ತದೆ ರೀ.
ಮೇಲ್ ಸಿಂಗಲ್ ಅಕೌಂಟ್ ತಕೊಡಿ ಅಂದ್ರೆ 10 ಇಯರ್ ಮ್ಯಾಗ ಅಬೋದಾಗ ಎಷ್ಟು ಬಿ ಇರ್ಲಕ್ಕ ತಕ್ಕೊಡ್ಬೋದು ಇರ್ಬೇಕು.
ಹಾಂ, 10 ವರ್ಷ ಮೇಲ್ಪಟ್ಟು ಇರ್ಬೇಕು ನಂಬಲ್ಲಿ ಅಕೌಂಟ್ ತಗೊಳಕ್ ಬರ್ತದೆ ರೀ.
ಓಕೆ ಸರ್, ಇನ್ನೊಂದು ಮಾಹಿತಿ ಕೇಳ್ಬಿಟ್ಟೆ, ನಿಮ್ಮ ಬ್ಯಾಂಕ್ ಆಫ್ ಬರೋಡಾದಾಗ ಗೋಲ್ಡ್ ಲೋನ್ ಕೊಡಿಸ್ತೀರ ಅಂತ ಹೇಳಿದ್ರು.
ಹಾಂ ಹಾಂ ರೀ.
ಎಷ್ಟು ಗ್ರಾಮ್ ಇದು ಗೋಲ್ಡ್ ಲೋನ್ ಎಷ್ಟು ಬರ್ಬೋದು, ಎಷ್ಟು ಗ್ರಾಮಿಗೆ ಎಷ್ಟು ಗೋಲ್ಡ್ ಲೋನ್ ಸಿಗ್ಬೋದು?
ನಮ್ಮಲ್ಲಿ ಗೋಲ್ಡ್ ಲೋನ್ಕ 1 ತೊಲಿ ಮ್ಯಾಲೆ ಇರ್ಬೇಕ್ರಿ ಗೋಲ್ಡ್, 1 ತೊಲಿ ಮ್ಯಾಲೆ ಇರ್ಬೇಕ್ರಿ ಗೋಲ್ಡ್.
ಒಂದು ತೊಲಿ ಮ್ಯಾಗ
ನಮ್ಮಲ್ಲಿ ಲೀಡ್ ಹಾಕಿ ಬ್ಯಾಂಕಿಗೆ ಕಳಿಸ್ತೇವೆ. ಅಪ್ರೂವಲ್ ಏನಂದ್ರೆ ಬ್ಯಾಂಕ್ ಒಳಗೆ ಹಾಕ್ತಾರೆ ಗೋಲ್ಡ್ ಲೋನ್ ನಮ್ಮಲ್ಲಿ.
ಅಂದ್ರೆ ಇಲ್ಲಿ ಅಪ್ರೂವಲ್ ಆಗಲ್ಲ, ಲೋನ್ ಸಿಗೋದು ಇಲ್ಲಿ ಸಿಗಲ್ಲ, ಜಸ್ಟ್ ಲೀಡ್ ಹಾಕೊಡ್ತೀರಿ ನೀವು
ಹಾಂ, ಅಪ್ರೂವಲ್ ಲೀಡ್ ಹಾಕಿ ಕೊಡ್ತೇವೆ ಬ್ಯಾಂಕ್ನಾಗೆ, ಅಮೌಂಟ್ ಎಲ್ಲ ಸ್ಯಾಂಕ್ಷನ್ ಆಗಿ ಅಲ್ಲಿ ಲೋನ್ ಬರ್ತದೆ ನಿಮಗೆ.
ಸಬ್ಮಿಟ್ ಅಲ್ಲಿ. ಅದು ನೀವು ಲೀಡ್ ಹಾಕಿದ್ದು ಫಾರಮ್ ಒಯ್ದೆ ನಾವು ಬ್ಯಾಂಕಿಗೆ ಕೊಡ್ಬೇಕೇನ್ರಿ?
ಅಲ್ಲಿ ಸಬ್ಮಿಟ್ ಮಾಡ್ಬೇಕಾರೆ
ಅದಕ್ಕೆ ಡಾಕ್ಯುಮೆಂಟ್ ಏನೇನು ಬೇಕ್ರಿ?
ಡಾಕ್ಯುಮೆಂಟ್ ಏನಿಲ್ರಿ, ಆಧಾರ್ ಕಾರ್ಡ್, ನಮ್ಮಲ್ಲಿ ಅಕೌಂಟ್ ತೆಗ್ಸಿದ ಅದೊಂದು ಪಾಸ್ಬುಕ್ ಒಂದು, ಕಸ್ಟಮರ್ ಬರ್ಬೇಕ್ರಿ ನಮ್ಮಲ್ಲಿ.
ಓಕೆ, ಕಸ್ಟಮರ್ ಮತ್ತು ಏನು ಕಾಗದ ಪತ್ರ ಅದ್ರದ್ದೇನು
ಅದಕ್ಕೆ ಬಂದ್ರೆ ಅಂದ್ರೆ ಲೀಡ್ ಹಾಕಂತ ಸಾಕು. ಅದು ಗೋಲ್ಡ್ ಇರ್ತಲ್ಲ ನಿಮ್ದು, ಅದು ಗೋಲ್ಡ್ ಅಲ್ವಾ ಇದು, ಹಾಂ, ಅಲ್ಲಿ ತೋರಿಸ್ಬೇಕ್ರಿ ಅಲ್ಲಿ.
ಗೋಲ್ಡಿಗೆ ಅಷ್ಟೇ ನಡೀತದೆ, ಅಡ್ರೆಸ್ ಅದೆಲ್ಲ ಆಧಾರ್ ಕಾರ್ಡ್.
ಹಾಂ.
ಸ್ನೇಹಿತರೆ, ಕೇಳಿದ್ರಲ್ಲ, ನಮ್ಮ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ Samagra Abhivruddhi Janasevakendra ಬ್ಯಾಂಕ್ ಆಫ್ ಬರೋಡಾದಲ್ಲಿ ಯಾವ್ಯಾವ ತರಹದ ಸರ್ವಿಸಸ್ಗಳು ಆಗ್ತವೆ ಅಂತ. ಇಷ್ಟೆಲ್ಲ ಇದ್ರೆ ನೀವು ಬಂದು ಮಾಡಿಸಿಕೊಳ್ಳಬಹುದು. ಡಾಕ್ಯುಮೆಂಟ್ಸ್ ಹೇಳಿದ್ರು, ಆಧಾರ್ card, photo, PAN card ಇದ್ರೂ ನಡೀತಾ, ಇರಲಿಲ್ಲ ಅಂದ್ರೂ ನಡೀತದ. ಮತ್ತು ಪ್ಯಾನ್ ಕಾರ್ಡ್ ನೀವು ಮಾಡಿಸ್ಕೋಬೇಕಂದ್ರೂ ನಮ್ಮ ಸೇವಾ ಕೇಂದ್ರದಲ್ಲಿ ಮಾಡ್ಕೊಡ್ತಾರಂತನೂ ಹೇಳಿದ್ರು. ಸೊ ಇದೆಲ್ಲ ಮಾಹಿತಿ ತಮಗೆ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.